ಸುಲ್ತಾನ್, ಕಿತ್ತೂರು ರಾಣಿ ಚೆನ್ನಮ್ಮ ಈ ಬ್ರಿಟಿಷ್ ಆಡಳಿತಕ್ಕಿಂತ ಮುಂಚೆ ಆಡಳಿತ ನಡೆಸಿದ ರಾಜರು. ಬ್ರಿಟಿಷ್ ಆಡಳಿತದಲ್ಲಿ ನಮ್ಮ ಕರ್ನಾಟಕ ರಾಜ್ಯವು ಇಪ್ಪತ್ತು ಭಾಗಗಳಾಗಿ, ತುಂಡುಗಳಾಗಿ ಆಡಳಿತ ಹಂಚಿ ಹೋಗಿತ್ತು. ಮುಖ್ಯವಾಗಿ ಮುಂಬೈ ಪ್ರಾಂತ, ಹೈದರಾಬಾದ್ ಪ್ರಾಂತ, ಮೈಸೂರು ರಾಜ್ಯ, ಮದ್ರಾಸ್ ಪ್ರಾಂತ್ಯ ಮತ್ತು ಚಿಕ್ಕ ಪುಟ್ಟ ಸಂಸ್ಥಾನಗಳು ಅಂದರೆ ಸೊಂಡೂರು, ಮುಧೋಳು, ಜಮಖಂಡಿ, ಸವಣೂರು, ಹೀಗೆ ಇಪ್ಪತ್ತು ಪ್ರಾಂತ್ಯಗಳಲ್ಲಿ ಇದು ಹಂಚಿ ಹರಿದು ಹೋಗಿತ್ತು. ನಮ್ಮ ಕನ್ನಡಿಗರ ಮೇಲೆ ಬೇರೆ ಭಾಷಿಕರ ಒಂದು ಆ, ಆಡಳಿತ ಭಾಷೆಯಾಗಿ ಅವರ ಮೇಲೆ ಹೇರಲಾಗಿತ್ತು. ಇದು ಕನ್ನಡ ಭಾಷೆ ಬಗ್ಗೆ ವಾಲ್ಟರ್ ಎಲ್ ವಾಲ್ಟರ್ ಎಲಿಯಟ್, ಡೆಪ್ಟಿ ಚನ್ನಬಸಪ್ಪನವರು, ವಿರೂಪಾಕ್ಷಪ್ಪ ಹುಲಿಯವರು, ರಸೆಲ್ಸ್ ಇವರು ಕನ್ನಡ ಶಾಲೆಗಳನ್ನು ತೆಗೆ ಹೀಗೆ ಮುಂದುವರ್ತಾ ಹೋದರೆ ನಮ್ಮ ಆಂಗ್ಲ ವಿದ್ವಾಂಸರಾದ ಇವರೆಲ್ಲರೂ ನಮ್ಮ ಕನ್ನಡ ಇತಿಹಾಸವನ್ನು ಕುರಿತು ಗ್ರಂಥಗಳನ್ನು ರಚಿಸಿ ಕನ್ನಡಿಗರಿಗೆ ನಮ್ಮ ಕನ್ನಡ ಬಗ್ಗೆ ಹೆಮ್ಮೆ ಉಂಟು ಮಾಡುವಂತೆ ಮಾಡಿದರು. ಅದೇ ರೀತಿ ನಮ್ಮ ಸಾಹಿತಿಗಳು ಮತ್ತು ಕನ್ನಡ ಪರ ಹೋರಾಟಗಾರರು ಇದಕ್ಕೆ ಬಹಳಷ್ಟು ಶ್ರಮಿಸಿದರು. ಇದರಲ್ಲಿ ನಮ್ಮ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಹದಿನಾರರಲ್ಲಿ ಕರ್ನಾಟಕ ಸಭಾ, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಕರ್ನಾಟಕ ರಾಜಕೀಯ ಸಭಾ, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಮತ್ತೆ ನಮ್ಮ ಬೆಳಗಾವಿಯಲ್ಲಿ ಕರ್ನಾಟಕ ಅಂದರೆ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಲ್ಲಿ ಕರ್ನಾಟಕ ಸಭೆಯನ್ನು ಸಹ ಆ, ನಡೆಸಲಾಯಿತು. ಆ ಸಭೆಯಲ್ಲಿ ಕುಂದಗೋಳು ಕನ್ನಡ ನಾಡು ಎಂಬ ಪದವನ್ನು ಹಾಡೋದ್ರ ಮೂಲಕ ಅಲ್ಲಿ ಸಭೆಯನ್ನು ನಡೆಸಲಾಯಿತು. ಅಂದರೆ ನಮ್ಮ ಕವಿಗಳು ಯಾವ ರೀತಿ ಹಾಡನ್ನ ಬರೆದಿದ್ದಾರೆ ಅಂದರೆ ಬಿ ಎಂ ಶ್ರೀಯವರು ತಗೊಳ್ರಿ, ಆಮೇಲೆ ಅನೇಕ ಕವಿಗಳು ತಮ್ಮ ಒಂದು ಹಾಡುಗಳನ್ನು ನಾವು ನೆನೆದಾಗ ನಮಗೆ ಸ್ಫೂರ್ತಿ ಬರಬೇಕು. ನಮಗೆ ಆ ರೀತಿ ಹಾಡುಗಳನ್ನು ಬರೆದು ನಮಗೆ ಹೋರಾಟಕ್ಕೆ ಅಣಿಗಳನ್ನು ಅಣಿ ಮಾಡಿದರು. ಹೀಗೆ ನಮ್ಮಲ್ಲಿ ಹತ್ತೊಂಬತ್ತು ನೂರ ಹದಿನೆಂಟುನೂರ ತೊಂಬತ್ತರಲ್ಲಿ ವಿದ್ಯಾವರ್ಧಕ ಸಂಘ ಸ್ಥಾಪನೆ ಮಾಡೋದ್ರ ಮೂಲಕ ಅಲ್ಲಿ ನಮ್ಮ ಕುಲಪುರೋಹಿತ.